ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. 9 ದಿನಗಳ ಕಾಲ ನವರಾತ್ರಿ ಹಬ್ಬದ ಸಲುವಾಗಿ ಕೆಲವೊಂದು ವಿಶೇಷ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ನವರಾತ್ರಿ ಹಬ್ಬದ ಐದನೇ ದಿನದ ಬಣ್ಣ ಹಸಿರು. ಹಸಿರು ಎಂದರೆ ಪ್ರಕೃತಿ. ಯಾವುದೇ ಮದುವೆ ಸಮಾರಂಭಗಳು, ಶುಭ ಕಾರ್ಯಗಳು, ಹಬ್ಬ ಹುಣ್ಣಿಮೆ ಏನೇ ಇದ್ರೂ ಕೂಡ ಹಸಿರು ಬಣ್ಣದ ಮಾವಿನ ತೋರಣ ಕಟ್ಟೇ ಕಟ್ತೀವಿ ಮನೆ ಮುಂದೆ. ಅಷ್ಟೇ ಅಲ್ಲದೆ ಬಾಳೆ ಕಂಬಗಳು ಕೂಡ ಹಸಿರಿಂದನೇ ಕೂಡಿರುತ್ತೆ. ಹಸಿರು ಎಂದರೆ ಅಭಿವೃದ್ಧಿ ಹಾಗೂ ಪ್ರೀತಿಯನ್ನು ಸೂಚಿಸುತ್ತದೆ. ನಮ್ಮ ಅನಾಹತ ಚಕ್ರ ಅಂದರೆ ನಮ್ಮ ಹಾರ್ಟ್ ಚಕ್ರ ಕೂಡ ಹಸಿರು ಬಣ್ಣದಿಂದ ಕೂಡಿರುತ್ತೆ. ನವರಾತ್ರಿ ಹಬ್ಬದ ಐದನೇ ದಿವಸ ಎಲ್ಲರೂ ಸ್ಕಂದಮಾತಾ ದೇವಿ ಅಂದರೆ ಸುಬ್ರಹ್ಮಣ್ಯ ತಾಯಿಯನ್ನು ಪೂಜೆ ಮಾಡ್ತಾರೆ. ಮಹಿಳೆಯರು ಹಸಿರು ಸೀರೆ ಉಟ್ಟು ದೇವಸ್ಥಾನಗಳಿಗೆ ಭೇಟಿ ನೀಡ್ತಾರೆ. ಗುಂಪು ಗುಂಪಾಗಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸೌಂದರ್ಯ ಲಹರಿ ಹಾಗೆ ಇನ್ನೂ ಅನೇಕ ದೇವಿ ಸ್ತುತಿಗಳನ್ನು ಪಾರಾಯಣ ಮಾಡ್ತಾರೆ. ಹಸಿರು ಬಣ್ಣದ ಸೀರೆಗಳು ಅಂತಂದರೆ ಬರೀ ನವರಾತ್ರಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಎಲ್ಲ ಫಂಕ್ಷನ್ ಅಂದರೆ ಎಂಗೇಜ್ಮೆಂಟ್ ಇರ್ಬೋದು, ಸೀಮಂತದ ಶಾಸ್ತ್ರ ಇರ್ಬೋದು, ಕೆಲವೊಂದು ಮದುವೆ ಸಮಾರಂಭಗಳಿಗೆ ಹಸಿರು ಬಣ್ಣದ ಸೀರೆಗಳನ್ನೇ ತಗೊಳ್ತಾರೆ. ವೀಕ್ಷಕರೇ, ನೀವೇನಾದ್ರು ಹಸಿರು ಬಣ್ಣದ ಸೀರೆಗಳನ್ನ ಹುಡುಕ್ತಾ ಇದ್ರೆ ಜೈಶಂಕರ್ ಡಿಸೈನರ್ಗೆ ಭೇಟಿ ನೀಡಿ. ಈ ಶಾಪಲ್ಲಿ ನಿಮಗೆ ತುಂಬಾನೇ ಕಲೆಕ್ಷನ್ಸ್ ಇದೆ. 1000 ರೂಪಾಯಿಂದ ಹಿಡಿದು ನಿಮಗೆ 1 ಲಕ್ಷದವರೆಗೂ ಹಸಿರು ಬಣ್ಣದ ಸೀರೆಗಳು ಸಿಗುತ್ತೆ. ಎಲ್ಲ ವೆರೈಟಿ, ಎಲ್ಲ ಥರ ಫ್ಯಾಬ್ರಿಕಲ್ಲಿ ಕೂಡ ಸೀರೆಗಳು ಸಿಗುತ್ತೆ. ಫ್ಯಾನ್ಸಿ ಸೀರೆ ಸಿಗುತ್ತೆ, ಇಳಕಲ್ ಸೀರೆ ಸಿಗುತ್ತೆ, ಇಕ್ಕತ್ತಲ್ಲಿ ಸಿಗುತ್ತೆ, ಬನಾರಸ್ ಸೀರೆಗಳಲ್ಲಿ ಹಸಿರು ಬಣ್ಣದ ಸೀರೆಗಳು ಸಿಗುತ್ತೆ. ಕಂಚಿಯಲ್ಲಂತೂ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಬನಾರಸ್ಸಲ್ಲಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ ಆ ಸೀರೆಗಳೆಲ್ಲ. ಆದ್ದರಿಂದ ನೀವು ಆದಷ್ಟು ಬೇಗ ಜೈಶಂಕರ್ ಡಿಸೈನರ್ಗೆ ಭೇಟಿ ನೀಡಿ. ಇಲ್ಲಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ಗೆ ಸಿಗತ್ತೆ ಅಂತ ಕಸ್ಟಮರ್ ಹೇಳ್ತಾರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಹಸಿರು ಬಣ್ಣದ ಸೀರೆಗಳನ್ನ ತೋರಿಸ್ತಾರೆ ಅಂತ ನೋಡೋಣ.
ನಮಸ್ತೆ ಮೇಡಮ್.
ನಮಸ್ತೆ.
ಇವತ್ತು ನವರಾತ್ರಿ ಸ್ಪೆಷಲ್ 5th day, ಎಲ್ಲರೂ ಗ್ರೀನ್ ಉಡ್ತಾರೆ ನೋಡಿ ಮೇಡಮ್. ತುಂಬಾ ಕಲೆಕ್ಷನ್ಸ್ ಇದೆ, ಇನ್ನ ಕೌಂಟ್ರಲ್ಲೂ ಇದೆ, ತುಂಬಾ ವೆರೈಟಿ ಇದೆ ಈ ತರ ನೋಡಿ ಮೇಡಮ್.
ಗ್ರೀನಲ್ಲಿ ತುಂಬಾನೇ ಆಪ್ಷನ್ಸ್ ಇರುತ್ತಲ್ಲ,
ತುಂಬಾ ಆಪ್ಷನ್ಸ್ ಇದೆ ಮೇಡಮ್. ಎಲ್ಲ ತೋರ್ಸಕ್ ಆಗಲ್ಲ, ಲಾಂಗ್ ವಿಡಿಯೋ ಆಗುತ್ತಂತ ಇಷ್ಟ ತೆಗ್ದಿಕ್ಕಿದೀವಿ ನೋಡಿ ಮೇಡಮ್. ಒಂದೊಂದು ತೋರಿಸ್ತೀನಿ. ಬನಾರಸ್ ಅಲ್ಲಿ ಇದೆ, ಕ್ರೇಪ್ ಅಲ್ಲಿ ಇದೆ, ಮೈಸೂರು ಸಿಲ್ಕ್ ಅಲ್ಲಿ, ಕಂಚಿಯಲ್ಲಿದೆ, ಆ ತರ ಕ್ರೇಪ್ ಅಲ್ಲಿ ಇದೆ, ಸೆಮಿ ಕ್ರೇಪು, ಬನಾರಸ್ ಎಲ್ಲದ್ರಲ್ಲಿದೆ.
ಓಕೆ,
ಇದೆಲ್ಲ ಪ್ಯೂರ್ ಕಂಚಿ ಹ್ಯಾಂಡ್ಲೂಮು ಎಲ್ಲ 15 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಇವಾಗ ನಾವು ಕಡಿಮೆ ರೇಂಜಿಂದ ನೋಡ್ತಾ ಹೋಗೋಣ ಸೀರೆಗಳನ್ನ.
ಓಕೆ ಮೇಡಮ್, ನೋಡಿ 1000 ರೇಂಜ್ ಇಂದ ಸ್ಟಾರ್ಟ್ ಇದೆ, 1080. ನೋಡಿ ಮೇಡಮ್, ಸ್ಟಾರ್ಟಿಂಗ್ 1080, ಆಫ್ಟರ್ ಡಿಸ್ಕೌಂಟ್. ಬನಾರಸ್ ತುಂಬಾ ಚೆನ್ನಾಗಿದೆ ಮೇಡಮ್, ಲೈನ್ಸ್ ವೆರೈಟಿ ನೋಡಿ, ಕಡ್ಡಿ ಪಲ್ಲು ಬರುತ್ತೆ, ಸಾರಿ ಫುಲ್ ಇದು.
ಈ ಫ್ಲೋರಲ್ಲಿ ಇದೆ ಬೇಸಿಕ್ ರೇಂಜ್ ಅಲ್ಲ?
ಹಾ, ಬೇಸಿಕ್ ರೇಂಜ್ ಇದೆ ಮೇಡಮ್. ಈ ಫ್ಲೋರ್ ಅಲ್ಲಿ 1080, 864 ಇಂದ ಸ್ಟಾರ್ಟ್ ಆಗುತ್ತೆ. ಸ್ಯಾರಿ ಫುಲ್ ಲೈನ್ಸ್ ಇದೆ ಮೇಡಮ್, ಕಡ್ಡಿ ಪಲ್ಲು ಬರುತ್ತೆ. ಬ್ಲೌಸ್ ನೋಡಿ ಮೇಡಮ್, ಡಿಫ್ರೆಂಟ್ ಇದೆ, ಈ ತರ ಬುಟ್ಟ ಬರುತ್ತೆ.
ಓಕೆ, ಬುಟ್ಟ ಬರುತ್ತೆ,
ತುಂಬಾ ಕಲೆಕ್ಷನ್ಸ್ ಇದೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಆಯ್ತು ಮೇಡಮ್. ಇವಾಗ ಈ ತರ ಚೆಕ್ಸ್ ವೆರೈಟಿ ಬರುತ್ತೆ, ಫ್ಯಾನ್ಸಿ ಬಾರ್ಡರ್, ಇದು ಚೆನ್ನಾಗಿದೆ ಮೇಡಮ್. ಎಲ್ಲ ಸೆಮಿ ಬನಾರಸ್ ನಿಮ್ಗೆ 2.5 ಆ ತರ ಬರುತ್ತೆ. ಇದು ಆಫ್ಟರ್ ಡಿಸ್ಕೌಂಟ್ 1584.
1584.
ಹಾ, 1580. ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಪಲ್ಲು ಚೆನ್ನಾಗಿದೆ ಅಲ್ಲ ಇದು?
ಹಾ, ಪಲ್ಲು ಚೆನ್ನಾಗಿದೆ ಮೇಡಮ್, ರಿಚ್ ಆಗಿದೆ.
ಗ್ರ್ಯಾಂಡ್ ಇದೆ ಪಲ್ಲು.
ಯಾರಿಗೆ ಗ್ರೀನ್ ಬೇಕು ಒಂದ್ಸತಿ ವಿಸಿಟ್ ಮಾಡ್ಬೋದು. ಬುಟ್ಟ ಬ್ಲೌಸ್ ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ಬುಟ್ಟ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಓಕೆ
ಸ್ಯಾರಿ ಫುಲ್ ನೋಡಿ madam, checks variety, fancy border, ತುಂಬಾ ಚೆನ್ನಾಗಿದೆ, ನೀಟಾಗಿ ಬರುತ್ತೆ, ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
okay.
ಇದೊಂದು ಅದೇ ಕಾನ್ಸೆಪ್ಟ್ ಅಲ್ಲಿ ಬುಟ್ಟ ಬರುತ್ತೆ, ಬಾರ್ಡರ್ ನೋಡಿ ಮೇಡಮ್, ನ್ಯೂ ಕಾನ್ಸೆಪ್ಟ್ ಜಿಂಕೆ ಇದೆ, ಆ ತರ ಇದೆ, ತುಂಬಾ ಚೆನ್ನಾಗಿದೆ. ಬಾಟಲ್ ಗ್ರೀನ್ ಅಲ್ಲಿ.
ಮೀನಾಕರಿ ಡಿಸೈನ್
ಹಾ ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಬುಟ್ಟ ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಇದು ಬುಟ್ಟ ಬ್ಲೌಸೇ ಬರುತ್ತೆ ಇದಕ್ಕೂ ಮೇಡಮ್.
ಬುಟ್ಟ.
ತುಂಬಾ ಚೆನ್ನಾಗಿದೆ, ಸ್ಮಾಲ್ ಬುಟ್ಟ.
ಏನು ಪ್ರೈಸ್ ಇದು?
ಇದು ಆಫ್ಟರ್ ಡಿಸ್ಕೌಂಟ್ 2300, 2300 ಮೇಡಮ್. ನೋಡಿ ಮೇಡಮ್, ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಜಾಮೆ ಬಾರು 1665. ತುಂಬಾ ಚೆನ್ನಾಗಿದೆ. ಈ ತರ ಪ್ಯಾಟರ್ನ್ ಇದೆ.
ಇದು ಕಾಂಟ್ರಾಸ್ಟ್ ಇದೆ ಅಲ್ಲ?
ಹಾ, ಕಾಂಟ್ರಾಸ್ಟ್ ಬರುತ್ತೆ. ಇದು ಸೆಲ್ಫ್ ಅಲ್ಲಿ ಇದೆ, ಇದು ಜಾಲ ಐಟಮ್ ಅಲ್ಲಿ ಇದೆ, ತುಂಬಾ ಇದೆ.
ಓಕೆ. ಇದು ಎಲ್ಲೋ ವಿತ್ ಗ್ರೀನ್ ಓಪನ್ ಮಾಡಿ, ಚೆನ್ನಾಗಿದೆ ಕಲರ್.
ತುಂಬಾ ಚೆನ್ನಾಗಿದೆ. ರಿಚ್ ಪಲ್ಲು ಬರುತ್ತೆ, ಬ್ರೊಕೆಟ್ ಬ್ಲೌಸ್ ಬರುತ್ತೆ ಮತ್ತೆ ಮ್ಯಾಮ್.
ಎಷ್ಟು ಗ್ರ್ಯಾಂಡ್ ಇದೆ ಅಲ್ಲ ಇದು?
ತುಂಬಾ ಗ್ರ್ಯಾಂಡ್ ಇದೆ, ರೀಸನೇಬಲ್ ಪ್ರೈಸ್ ಅಲ್ಲೂ ಇದೆ. ನೋಡಿ ಮೇಡಮ್, ಬೆಂಟೆಕ್ಸ್ ಬಾರ್ಡರ್ ಇದು ಆಫ್ಟರ್ ಡಿಸ್ಕೌಂಟ್ 1600 ಮೇಡಮ್.
ಏನು ಪ್ರೈಸು? ಓಕೆ. ಬ್ಲೌಸ್ ಎಲ್ಲೋ ಬರುತ್ತಾ?
ಹಾ, ಬ್ಲೌಸ್ ಎಲ್ಲೋ ಬರುತ್ತೆ, ಇದೆ ಬ್ರೊಕೆಟ್ ಬ್ಲೌಸು.
ಬ್ರೊಕೆಟ್ ಬ್ಲೌಸ್ ಬಂದಿದೆ. ಓಕೆ,
ಸ್ಯಾರಿ ಫುಲ್ ಹೇಗಿದೆ ಬಾರ್ಡ್ರು, ಬೆಂಟೆಕ್ಸ್ ಬಾರ್ಡ್ರು ಎಲ್ಲ ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
ಸೂಪರ್.
ಯಾರಿಗೆ ಕಾಂಟ್ರಾಸ್ಟ್ ಬೇಕೋ ಅವ್ರು ಕಾಂಟ್ರಾಸ್ಟ್ ಉಟ್ಕೋಬಹುದು, ಯಾರಿಗೆ ಸೆಲ್ಫ್ ಬೇಕಿದ್ರೆ ಸೆಲ್ಫ್ ಉಟ್ಕೋಬಹುದು.
ಎರಡೂ ಸಿಗತ್ತೆ ನಿಮ್ಮ ಹತ್ರ. ಕಾಂಟ್ರಾಸ್ಟ್ ಇದೆ, ಸೆಲ್ಫಲ್ಲಿ ಇದೆ, ಗ್ರೀನ್ ಅಲ್ಲಿ.
ಎರಡೂ ಸಿಗುತ್ತೆ ಮೇಡಮ್. ತುಂಬಾ ಕಲೆಕ್ಷನ್ಸ್ ಇದೆ. ಮತ್ತೆ ಗ್ರೀನ್ ಅಲ್ಲಿ ನೋಡಿ ಮೇಡಮ್, ಫುಲ್ ಜಾಲ್ ಐಟಮ್ ತುಂಬಾ ಚೆನ್ನಾಗಿದೆ. 2300 ಆಫ್ಟರ್ ಡಿಸ್ಕೌಂಟ್. ಅದ್ರಲ್ಲೇ ಕಮ್ಮಿ ರೇಂಜ್ ಅಲ್ಲಿ ಬೇಕಿದ್ರೆ ಮೀನಾ ಬುಟ್ಟ 1800. ಅದ್ರಲ್ಲೇ ಬುಟ್ಟ ಮೀನ್ಸ್ ಬೇಕಿದ್ರೆ ಇದ್ರಲ್ಲಿ ಹೋಗ್ಬೋದು 1800 ಸೇಮ್ ರೇಂಜು. ರಿಚ್ ಪಲ್ಲು ಬರುತ್ತೆ. ಇದು ಬುಟ್ಟ ಟರ್ನಿಂಗ್ ಬಾರ್ಡರ್, ನ್ಯೂ ಕಾನ್ಸೆಪ್ಟ್ ಚೆನ್ನಾಗಿದೆ.
ಇದು ತೋರಿಸಿ ನೋಡೋಣ, ಚೆನ್ನಾಗಿದೆ ಇದು.
2800 after discount.
Okay. ಇದು ಫುಲ್ಲು ಒಂದು ಸೆಲ್ಫ್ ಕಲರ್ ಇದೆ ಅಲ್ಲ,
ತುಂಬಾ ಚೆನ್ನಾಗಿದೆ ಮೇಡಮ್. ರಿಚ್ ಪಲ್ಲು ಬರುತ್ತೆ. ಗೋಲ್ಡ್ ಮತ್ತೆ ಇದು ಸಿಲ್ವರ್ ಬುಟ್ಟ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ ಈ ಕಾನ್ಸೆಪ್ಟ್ ಇದು.
ರಿಚ್ ಪಲ್ಲು ಬರುತ್ತೆ ಮತ್ತೆ.
ಬನಾರಸ ಇದು?
ಹಾ, ಬನಾರಸ್ ಮೇಡಮ್.
ಏನ್ ಪ್ರೈಸ್ ಆಗುತ್ತೆ?
ಇದು 2300, 2800 ಸಾರಿ.
ತುಂಬಾ ಚೆನ್ನಾಗಿದೆ.
ಇದು ತುಂಬಾ ಚೆನ್ನಾಗಿದೆ ಬುಟ್ಟ ಬ್ಲೌಸ್.
ಸೂಪರ್ ಆಗಿದೆ ಇದಂತೂ. ಓಕೆ
2300 ಜಾಲ್ ಐಟಮ್ ಬರುತ್ತೆ. ಇದು 2800. ತುಂಬಾ ಚೆನ್ನಾಗಿದೆ. ತುಂಬಾ ಡಿಫ್ರೆಂಟ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಟರ್ನಿಂಗ್ ಬಾರ್ಡರ್, ಸಿಲ್ವರ್ ಮತ್ತೆ ಗೋಲ್ಡ್ ಬುಟ್ಟಾಸ್ ಇದೆ. ತುಂಬಾ ಯೂನಿಕ್ ಡಿಸೈನ್ಸ್, ತುಂಬಾ ಚೆನ್ನಾಗಿದೆ.
ಓಕೆ
ಬ್ಲೌಸ್ ಬುಟ್ಟ ಬ್ಲೌಸ್ ಬರುತ್ತೆ ಅಲ್ಲೇ ಇದೆ.
ಓಕೆ. ಇದೆಲ್ಲ ಬ್ಲೌಸು
ಹೌದು ಮೇಡಮ್, ಅದು ಬ್ಲೌಸ್ ಬುಟ್ಟ ಬ್ಲೌಸ್ ಮೇಡಮ್. ಟಿಶ್ಯೂ ಮೇಲೆ ಬರುತ್ತೆ, ತುಂಬಾ ಚೆನ್ನಾಗಿದೆ. ರಿಚ್ ಪಲ್ಲು ಇದೆ, ಪ್ಲೇನ್ ಬ್ಲೌಸ್ ಬರುತ್ತೆ, ಪ್ಲೇನ್ ವಿತ್ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ತುಂಬಾ ರಿಚ್ ಇದೆ ಇದು. ಪಲ್ಲು ಎಷ್ಟು ಗ್ರ್ಯಾಂಡ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ?
ರಿಚ್ ಪಲ್ಲು ಬರುತ್ತೆ. ಸ್ಯಾರಿ ಫುಲ್ ಇದರ ಜಾಲು ಫುಲ್ ಚೆನ್ನಾಗಿದೆ ಮೇಡಮ್.
ಡಿಸೈನ್ ತುಂಬಾ ಚೆನ್ನಾಗಿದೆ ಪಲ್ಲುದು.
ಡಿಸೈನ್ ಡಿಫ್ರೆಂಟ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಒಂದ್ ಫಂಕ್ಷನ್ಸ್ ಮುಗಿಸ್ಬೋದು ಆರಾಮಾಗಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ 2300 ಮೇಡಮ್ ಆಫ್ಟರ್ ಡಿಸ್ಕೌಂಟ್.
ಇದು ಕೂಡ ಸಿಲ್ವರ್ ಗೋಲ್ಡ್ ಎರಡು ಮಿಕ್ಸ್ ಇದೆ,
ಎರಡು ಮಿಕ್ಸ್ ಇದೆ ಡಿಸೈನ್ಸ್ ಬನಾರಸ್. ಇದು ಗಟ್ಟಿ ಬಾರ್ಡರ್ ಬರುತ್ತೆ, ಫ್ಲವರ್ ಡಿಸೈನ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಇಲ್ಲಿ ಫ್ರಂಟ್ ಇದೆ, ಪಲ್ಲು ನೋಡಿ ಮೇಡಮ್ ಹೇಗಿದೆ, ಫ್ಲವರ್ ಡಿಸೈನ್ ಬರುತ್ತೆ.
ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ? ಇದು ಕಾಪರ್ ಕಲರ್ ಇದೆ ಅಲ್ಲ? ಕಾಪರ್ ಮಿಕ್ಸ್ ಇದೆ ಇದರಲ್ಲಿ.
ಕಾಪರ್ ಮಿಕ್ಸ್ ಇದೆ, ಹೌದು ಮೇಡಮ್. ತುಂಬಾ ಚೆನ್ನಾಗಿದೆ ನೋಡಿ. ಸಾಫ್ಟ್ ಮೆಟೀರಿಯಲ್ ಇದೆ, ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ ಈ ತರ.
ಸೂಪರ್ ಆಗಿದೆ ಇದು ಕೂಡ.
Price 2300 madam, after discount.
Okay.
2300. ಇದು ಹೊಸದಾಗಿ ಬಂದಿರೋದು ನೋಡಿ ಮೇಡಮ್, ನ್ಯೂ ಅರವೆಲ್, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟ್ ನೋಡಿ ಮೇಡಮ್. ಇದು ಗಿಣಿ ಬಂದಿದೆ ಬಾರ್ಡರ್ ಅಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ.
ಲೇಟೆಸ್ಟ್ ಕಲೆಕ್ಷನ್ ಹಾಗಾದ್ರೆ ಇದು.
Latest collections madam.
Silver, golden, copper ಮೂರ್ ಕಲರ್ mix ಇದೆ ಈ ಗಿಣಿನಲ್ಲಿ.
Copper mix ಇದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ನೋಡಿ.
ಗ್ರೀನ್ ಮೇಲೆ ಇನ್ನ ರಿಚ್ ಕಾಣ್ತಿದೆ ಮೇಡಮ್ ಇದು, ರಿಚ್ ಪಲ್ಲು ಮತ್ತೆ.
ಬುಟ್ಟ ಬ್ಲೌಸ್ ಬಂದಿದೆಲ್ಲ ಇದಕ್ಕೆಲ್ಲ.
ಹೌದು ಮೇಡಮ್. ಬುಟ್ಟ ಸಿಂಪಲ್ ಬೇಕು ನೋಡಿ ಮೇಡಮ್, ದೂರ ದೂರ ಬುಟ್ಟ. ಅವ್ರಿಗೆ ಸಿಂಪಲ್ ಗಟ್ಟಿ ಬಾರ್ಡರ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ.
ರಿಚ್ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿದೆ. ಯಾರಿಗೆ ಸಿಂಪಲ್ ಉಡ್ತಾರೆ ಅಷ್ಟು ಬೇಡ ಅಂತ ನೋಡಿ ಮೇಡಮ್. ಪಲ್ಲು ಪಲ್ಲು ರಿಚ್ ಪಲ್ಲು ಬರುತ್ತೆ, ಬುಟ್ಟ ಬ್ಲೌಸ್ ಪ್ಲಸ್ ತುಂಬಾ ಚೆನ್ನಾಗಿದೆ ಸಾರಿ ಫುಲ್.
ಓ, ಪಲ್ಲು ಗ್ರ್ಯಾಂಡ್ ಇದೆ. ಸೂಪರ್.
ನೋಡಿ ಮೇಡಮ್, ಇವಾಗ ನಾನು ತೋರಿಸಿದ್ ನಿಮ್ಗೆ ಬನಾರಸ್, ಇದೆಲ್ಲ ಜಾರ್ಜೆಟ್ ಬೇಸ್ ಅಲ್ಲಿ ಬರುತ್ತೆ.
ಓಕೆ.
ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್. ಬುಟ್ಟ ಬ್ಲೌಸ್ ಬರುತ್ತೆ, ಪ್ಲಸ್ ಲೈಟ್ ವೇಟ್ ಇದೆ, ತುಂಬಾ ಚೆನ್ನಾಗಿದೆ,
ಕಾಂಟ್ರಾಸ್ಟ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತಲ್ಲ ಇದು ಕೂಡ.
ಚೆನ್ನಾಗಿ ಕಾಣುತ್ತೆ ನೋಡಿ.
ಸೂಪರ್ ಆಗಿದೆ ನೋಡಿ ಇದಂತೂ.
ಇದೆಲ್ಲ ಪ್ಯೂರ್ ಕಾನ್ಸೆಪ್ಟ್ ತರ ಕಾಣುತ್ತೆ, ಬಟ್ ಸೆಮಿ ತುಂಬಾ ಚೆನ್ನಾಗಿದೆ.
ಹ್ಮ್ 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 ಏನ್ ಪ್ರೈಸ್ ಆಗತ್ತೆ ಇದು?
ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 2800, 2800.
ಸೂಪರ್ ಆಗಿದೆ ಮೇಡಮ್ ಇದಂತೂ, ತುಂಬಾ ಗ್ರ್ಯಾಂಡ್ ಇದೆ.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ದೊಡ್ಡ ಬಾರ್ಡರ್ ಒಂದ್ ಸೈಡು, ಒಂದ್ ಸೈಡ್ ಚಿಕ್ಕ ಬಾರ್ಡರ್, ಬುಟ್ಟ ಈ ತರ ಬರುತ್ತೆ, ರಿಚ್ ಪಲ್ಲು, ಬುಟ್ಟ ಬ್ಲೌಸ್.
ಚಿಕ್ಕ ಬಾರ್ಡರ್. ಓಕೆ. ಬನಾರಸ್ ಪಲ್ಲು ಅಲ್ಲ ಇದೆಲ್ಲ?
ಹಾ, ಬನಾರಸ್ ಬುಟ್ಟ ಬ್ಲೌಸ್,
ಬ್ಲೌಸ್ ಈ ತರ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ ಬ್ಲೌಸ್ ಎಲ್ಲ.
ಬ್ಲೌಸ್ ಗ್ರ್ಯಾಂಡ್ ಇದೆ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ ಬ್ಲೌಸ್ ಕೂಡ,
ನೋಡಿ ಬಾರ್ಡರ್ ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಪಲ್ಲು, ಬಾಡಿ ತುಂಬಾ ಚೆನ್ನಾಗಿದೆ ಮೇಡಮ್. ಮೆಟೀರಿಯಲ್ ಸಾಫ್ಟ್ ಇದೆ, ಫಾಲಿಂಗ್ ಮೆಟೀರಿಯಲ್ ಇದೆಲ್ಲ. ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
ಪಾರ್ಟಿ ವೇರ್ ಸೀರೆಗಳಿವೆಲ್ಲ. ಸೂಪರ್.
ಪಾರ್ಟಿ ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್
2800 madam after discount.
Okay, next ಯಾವ್ದು ಬರುತ್ತೆ?
ಇದ್ರಲ್ಲೇ ಇನ್ನೊಂದು ವೆರೈಟಿ ಇದೆ, ಕಾಂಟ್ರಾಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ.
ಅದು ತೋರಿಸ್ತೇನೆ ನೋಡಿ ಮೇಡಮ್. ಅದು ಜಾರ್ಜೆಟೆ, ಸ್ಮಾಲ್ ಬಾರ್ಡರ್ ಯಾರಿಗೂ ಬೇಕಿದ್ರೆ.
ಇದು ಗ್ರೀನ್ಗೆ ಮೆಜಂತಾ ಬಾರ್ಡರ್ ಇದೆ.
ಗ್ರೀನ್ಗೆ ಮೆಜಂತ ಬಾರ್ಡರ್ ತುಂಬಾ ಚೆನ್ನಾಗಿದೆ.
ಸೇಮ್ ಪ್ರೈಸ್ ಬರುತ್ತಾ?
ಸೇಮ್ ಪ್ರೈಸ್ ಅಲ್ಲ ಇದು, 2300 ಬರುತ್ತೆ ಮೇಡಮ್, ಕಡಿಮೆ 2300.
ಅದಕ್ಕಿಂತ ಕಡಿಮೆನಾ?
ಅದು ದೊಡ್ಡ ಬಾರ್ಡರ್ ಅಲ್ವಾ, ಇದು ಸಣ್ಣ ಬಾರ್ಡರ್ ನೋಡಿ ಮೇಡಮ್. ಇಲ್ಲಿದೆ ರಿಚ್ ಫುಲ್ ಟ್ರೆಡಿಷನಲ್ ಕಲರ್ ಪಿಂಕ್ ಇದೆಯಲ್ಲ.
ಸ್ವಲ್ಪ ಟ್ರೆಡಿಷನಲ್ ಕಲರ್ ಇದೆ. ಫ್ಯಾನ್ಸಿ ಬೇಕು ಅಂದ್ರೆ ಹಿಂದೆ ತೋರಿಸಿ ತಗೊಳ್ಬೋದು, ಟ್ರೆಡಿಷನಲ್ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು.
ಇದು ತಗೋಬೋದು. ಹೌದು ಮೇಡಮ್, ಎರಡು ಚೆನ್ನಾಗಿದೆ ನೋಡಿ ಮೇಡಮ್.
ತುಂಬಾ ಚೆನ್ನಾಗಿದೆ, ಎರಡೂ ಚೆನ್ನಾಗಿದೆ. ಈಕ್ವಲ್ ಬಾರ್ಡರ್ ಇದೆ.
ರಿಚ್ ಪಲ್ಲು, ಬುಟ್ಟ ಬ್ಲೌಸು, ಬುಟ್ಟ ಬ್ಲೌಸ್ ಬರುತ್ತೆ,
ಬುಟ್ಟ ಬ್ಲೌಸ್ ಬರುತ್ತಾ ನೋಡಿ, ಬ್ಲೌಸ್ ಇದು ಬರುತ್ತೆ, ಬುಟ್ಟ ಬ್ಲೌಸ್.
ತುಂಬಾ ಚೆನ್ನಾಗಿದೆ. ಇದೆಲ್ಲ ಸೇಮ್ ಪ್ಯೂರ್, ಸೆಮಿ ಪ್ಯೂರ್ ತರ ಕಾಣುತ್ತೆ, ಬಟ್ ಇರೋದು ಸೆಮಿ.
ಹೌದು ಹೌದು.
ತುಂಬಾ ಚೆನ್ನಾಗಿದೆ, ಆರಾಮಾಗಿ ಇದು ಇಸ್ಕೋಬಹುದು ಕಸ್ಟಮರ್.
ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ ಅಲ್ಲ?
ಕಡಿಮೆ ಇದೆ, ರೀಸನಬಲ್ ಇದೆ.
ಒರಿಜಿನಲ್ ಅಂದ್ರೆ 10,000 ಮೇಲೆ ಆಗುತ್ತೆ, ಕಡಿಮೆ ಇದೆ ಇದು.
ಹೌದು, ಕಡಿಮೆ ಇದೆ, 2300 ಅಷ್ಟೇ ಮೇಡಮ್.
ಓಕೆ, ನೆಕ್ಸ್ಟ್ 2300. ನೆಕ್ಸ್ಟ್ ಕೊಡಿ.
ಫುಲ್ ಜಾಲ್ ಐಟಮ್ ಬರುತ್ತೆ, ಬನಾರಸ್, ಸ್ವಲ್ಪ ಕಾಸ್ಟ್ಲಿ ಇದು, 3160 ಆಗುತ್ತೆ. ರಿಚ್ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಕಾನ್ಸೆಪ್ಟ್.
ಓಕೆ.
ಇನ್ನ ಸ್ವಲ್ಪ ಕಡಿಮೆ ಪ್ರೈಸ್ ಬೇಕು ಅಂದ್ರೆ ಯಾವ ತರ ಸಿಗುತ್ತೆ?
ಈ ತರ ಬರುತ್ತೆ. ಕಡಿಮೆ ಪ್ರೈಸ್ ಅಂದ್ರೆ ಕ್ರೇಪಲ್ಲಿ ಹೋಗ್ಬೋದು ಮೇಡಮ್.
ಹಾಂ, ಓಕೆ. ಕ್ರೇಪ್ ತೋರಿಸ್ತೀರಾ?
ನೋಡಿ ಮೇಡಮ್, ಇದೆಲ್ಲ ಕ್ರೇಪ್ ಬರುತ್ತೆ.
ಓಕೆ
1800 ಸಪ್ರೇಟ್ ಬ್ಲೌಸ್ ಬರುತ್ತೆ.
ಓಕೆ, ಓಪನ್ ಮಾಡಿ ಅದು.
ಇದು ಕಾಂಟ್ರಾಸ್ಟ್ ಬ್ಲೌಸ್.
ಹಾಂ, ಒಂದು ನಿಮಿಷ.
ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಈ ತರ
ತುಂಬ ಸಿಂಪಲ್ ಆಗಿದೆ ಅಲ್ಲ ಇದು?
ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ
ಯೂನಿಕ್ ಡಿಸೈನ್ ಇದೆ ನೋಡಿ, ಬರ್ಡ್ಸ್ ಇದೆ ಎಲ್ಲ, ಚೆನ್ನಾಗಿದೆ ಇದು.
ತುಂಬಾ ಚೆನ್ನಾಗಿದೆ. ಪಲ್ಲು
ಇದೊಂದು ಎಂಗೇಜ್ಮೆಂಟ್ ಮುಗಿಸ್ಕೋಬೋದು, ಅಷ್ಟು ಚೆನ್ನಾಗಿದೆ ಅಲ್ಲ? ಎಂಗೇಜ್ಮೆಂಟ್ ಹುಡುಗಿಗೆ ಗ್ರೀನ್ ಉಡಿಸ್ತಾರೆ, ಆರಾಮಾಗಿ ತಗೊಳ್ಬೋದು ಗ್ರೀನ್.
ಚೆನ್ನಾಗಿದೆ, ಉಡ್ಸ್ತಾರೆ. ಲೈಟ್ ವೇಟು ಇದೆ, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್
ದಸರಾಗೂ ಆಗುತ್ತೆ, ಎಂಗೇಜ್ಮೆಂಟ್ ಕೂಡ ಆಗುತ್ತೆ ಇದೆಲ್ಲ.
ಆಗುತ್ತೆ.
ಇದೆಲ್ಲ ಬರ್ಡ್ಸ್ ಇದೆ, ಮೋಟಿವ್ಸ್ ಎಲ್ಲ ಇಲ್ಲಿ.
ಬರ್ಡ್ಸ್ ಇದೆ
ಹಾ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ ಮೇಡಮ್.
ಒಂದೊಂದು ಬರ್ಡ್ ಕೂಡ ತುಂಬಾ ಚೆನ್ನಾಗಿದೆ, ವಿತ್ ನೆಸ್ಟ್ ಇದೆ ನೋಡಿ ಬರ್ಡ್ಸ್ ಅಲ್ಲೆಲ್ಲ.
ಬಾರ್ಡ್ರ್ ಅಲ್ಲೂ ಇದೆ, ಬಾರ್ಡ್ರ್ ಅಲ್ಲೂ ಇದೆ ಈ ತರ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್.
ಬ್ಲೌಸ್ ಬ್ರೌನ್ ಬರುತ್ತಾ ನೋಡಿ, ಎಷ್ಟು ಚೆನ್ನಾಗಿದೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಇದೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಜಸ್ಟ್ 1800, 1800 ಮೇಡಮ್.
1800, ಸೂಪರ್. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಯಾವ್ದು ತೋರಿಸ್ತೀರಾ?
ಹಾ, next semi crepe.
Semi crepe.
1800 range, lines variety.
Okay.
ಈ ತರ ಕಾಂಟ್ರಾಸ್ಟ್ ಬರುತ್ತೆ. 2300 ಲೈನ್ಸ್ ವೆರೈಟಿ ಬರುತ್ತೆ. Lines border, semi Mysore silk 2300.
Okay
ಮತ್ತೆ ಬೆಂಟೆಕ್ಸ್ ಬರುತ್ತೆ. ಇದು ಸೆಲ್ಫ್ 1800.
ಓಕೆ.
ನೋಡಿ ಮೇಡಮ್, ಲೈನ್ಸ್ ಕಂಚಿ ಟೈಪ್ ಬರುತ್ತೆ. ಬನಾರಸ್ ಸೆಮಿ 1440, 1440.
ಇದು ಓಪನ್ ಮಾಡಿ ಕಂಚಿದು.
ಸಾರಿ ಫುಲ್ ಲೈನ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಇಷ್ಟು ಫುಲ್ಲು ಗ್ರ್ಯಾಂಡ್ ಇದೆ ಪಲ್ಲು ಅಲ್ಲ, ಇಷ್ಟು ಗ್ರ್ಯಾಂಡ್ ಇದೆ ನೋಡಿ.
ಒಂದ್ ಸೈಡ್ ದೊಡ್ಡ ಬಾರ್ಡ್ರು, ಒಂದ್ ಸೈಡ್ ಚಿಕ್ಕ border. Just 1440.
Okay, plain blouse ಇದಕ್ಕೆ?
ಹಾ, ಪ್ಲೇನ್ ಬ್ಲೌಸ್ ಮೇಡಮ್.
ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ, ಪ್ಲೇನ್ ವಿತ್ ಬಾರ್ಡ್ರ್ ಮೇಡಮ್. ತುಂಬಾ ಚೆನ್ನಾಗಿದೆ.
ಇದು ಕೂಡ ಬನಾರಸ್ ಟೈಪಾ?
ಹಾ, ಇದೆಲ್ಲ ಬನಾರಸ್ ಸೆಮಿ, ದೊಡ್ಡ ಬಾರ್ಡರ್ ಇದೆ.
ದೊಡ್ಡ ಬಾರ್ಡರ್ ಇದೆ.
ಆರಾಮಾಗಿ ಒಂದ್ ಫಂಕ್ಷನ್ಸ್ ಮುಗಿಸ್ಬೋದು. ತುಂಬಾ ಚೆನ್ನಾಗಿದೆ ಮೇಡಮ್. ಕಂಚಿ ವೆರೈಟಿ ಇದೆಲ್ಲ, Semi Kanchi variety, lines concept ತುಂಬಾ ಚೆನ್ನಾಗಿದೆ.
ಓಕೆ. ಕಡಿಮೆ ಪ್ರೈಸಲ್ಲಿ ಗ್ರ್ಯಾಂಡ್ ಸೀರೆಗಳಿವೆಲ್ಲ.
ಹೌದು ಮೇಡಮ್.
ನೆಕ್ಸ್ಟ್ ಹೊಸ ಕಲೆಕ್ಷನ್ಸ್ ಅನ್ಸುತ್ತಲ್ಲ ಇದೆಲ್ಲ ನೋಡಿ.
ಹೌದು ಮೇಡಮ್,
ದಸರಾ ಪ್ರೊಸೆಷನ್ ಡಿಸೈನ್ ಇದೆ ಇದರಲ್ಲೆಲ್ಲ, ತುಂಬಾನೇ ಚೆನ್ನಾಗಿದೆ ಇದು.
ತುಂಬಾ ಚೆನ್ನಾಗಿದೆ ಮೇಡಮ್ ಪ್ಯಾಟರ್ನ್.
ಓಕೆ,
ಗಟ್ಟಿ ಬಾರ್ಡರ್ ಬರುತ್ತೆ, ಸ್ಯಾರಿ ಫುಲ್ ಪ್ಲೇನ್, ತುಂಬಾ ಚೆನ್ನಾಗಿದೆ.
ಪ್ಲೇನ್ ಬರುತ್ತೆ.
ಇದು ಚೆಕ್ಸ್ ವೆರೈಟಿ, ದೊಡ್ಡ ಚೆಕ್ಸ್, ಕಾಂಟ್ರಾಸ್ಟ್ ಬ್ಲೌಸ್. ಪ್ಯೂರ್ 100% ಪ್ಯೂರ್.
ಪ್ಯೂರ್ ಬರುತ್ತಾ?
ಇದೆಲ್ಲ 15 ಒಳಗಡೆ ಬರುತ್ತೆ. ಸ್ಟಾರ್ಟಿಂಗ್ 8-6 ಇಂದ ಆಗುತ್ತೆ. ಇದ್ ನೋಡಿ ಕಾಂಟ್ರಾಸ್ಟ್ ಇದು ಮೇಡಮ್. ನೋಡಿ ಸೆಲ್ಫ್ ಬರುತ್ತೆ, ಲೈನ್ಸ್ ಪ್ಯಾಟರ್ನ್.
ಓಕೆ.
ಇದು small border, cheques pattern.
Okay
ತುಂಬಾ ಕಲೆಕ್ಷನ್ ಇದೆ. Small border, plain sari.
Okay.
ಇದು ಸ್ಟಾರ್ಟಿಂಗ್ ಪ್ರೈಸ್ ಆಗುತ್ತೆ 8-6 ಇಂದ. ನೋಡಿ ಲೈನ್ಸ್ ಬರುತ್ತೆ, ಬಾರ್ಡ್ರು ಗಟ್ಟಿ border, triple checks, small border, triple checks ಇಷ್ಟು ಇದೆ. ದೊಡ್ಡ ಚೆಕ್ಸ್ ಸ್ಮಾಲ್ ಬಾರ್ಡರ್.
ಎಲ್ಲ ಬೇರೆ ಬೇರೆ ತರನೇ ಇದೆ ಅಲ್ಲ?
ಎಲ್ಲ ಬೇರೆ ಬೇರೆ ತುಂಬಾ ಕಲೆಕ್ಷನ್ ಇದೆ.
ಹಾ, ಅಲ್ಲ ಡಿಸೈನ್ ನೋಡೋದಕ್ಕೆ ಒಂದೇ ತರ ಕಾಣಿಸ್ತಿದೆ, ಬಟ್ ಹತ್ರ ನೋಡಿದಾಗ ಗೊತ್ತಾಗ್ತಿದೆ ಇದೆಲ್ಲ ತೆನೆ ಬಾರ್ಡರ್ದು.
ಕ್ರೇಪ್ ಅಂತೂ ಮೇಡಮ್. ಹಾ, ಇದು ತೆನೆ ಬಾರ್ಡರ್, ಸ್ಮಾಲ್ ಬಾರ್ಡರ್ ಬರುತ್ತೆ.
ಸೂಪರ್. ಇದು ಕಾಂಟ್ರಾಸ್ಟ್.
ಇದು ಕಾಂಟ್ರಾಸ್ಟ್, ಒಂದ್ ಸೈಡ್ ದೊಡ್ಡ ಬಾರ್ಡರ್, ಒಂದ್ ಸೈಡ್ ಚಿಕ್ಕ ಬಾರ್ಡರ್ ಬರುತ್ತೆ.
ಓಕೆ.
ತುಂಬಾ ಚೆನ್ನಾಗಿದೆ. ಕ್ರೇಪ್ ಅಂತೂ ಇನ್ನ ಕಲೆಕ್ಷನ್ಸ್ ಇದೆ ಮೇಡಮ್. ನೀವು ಒಂದ್ಸತಿ ನಮ್ ಶಾಪ್ ವಿಸಿಟ್ ಮಾಡಿದ್ರೆ ತೋರ್ಸಕ್ಕಾಗುತ್ತೆ. ಇದ್ರಲ್ಲಿ ಲಾಂಗ್ ವಿಡಿಯೋ ಆಗುತ್ತಂತ ನಾವು ಮೇನ್ ಮೇನ್ ಯಾವ್ದಿದೆ ಎಲ್ಲ ತೋರಿಸಿದೀವಿ.
ಓಕೆ, ಇವಾಗ ಒಂದ್ ಎರಡು ಮೂರು ಓಪನ್ ಮಾಡೋಣ. ಇದ್ರಲ್ಲಿ ತುಂಬಾ ಚೆನ್ನಾಗಿದೆ.
ಇದ್ ನೋಡಿ ಮೇಡಮ್, ದಸರಾ ಸ್ಪೆಷಲ್ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಕಡ್ಡಿ ಪಲ್ಲು ಬರುತ್ತೆ, ತುಂಬಾ ಚೆನ್ನಾಗಿದೆ. ಪ್ಯೂರ್ 100% ಬಾರ್ಡರ್ ನೋಡಿ ಮೇಡಮ್,
ಇದು ಪೂರ್ತ ಪ್ರೊಸೆಷನ್ ಡಿಸೈನ್ ಇದೆ ಅಲ್ಲ, ದಸರಾದು ಪ್ರೊಸೆಷನ್ ಡಿಸೈನ್ ಕಾಣಿಸ್ತಿದೆ ಎಲ್ಲ.
ಡಿಸೈನ್. ಪಲ್ಲು ನೋಡಿ ಮೇಡಮ್ ಹೇಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ, ಇದು
ಪಲ್ಲು ಫುಲ್ ಒಂದು ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ.
ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ. ಬಾರ್ಡರ್ ನೋಡಿ ಮೇಡಮ್, ಇದು MRP 12, after discount 9700 ಆಗುತ್ತೆ ಮೇಡಮ್.
ಎಷ್ಟು ಪ್ರೈಸ್ ಇದು? ಓಕೆ,
ತುಂಬಾ ಚೆನ್ನಾಗಿದೆ. ಪ್ಯೂರ್ ಸಿಲ್ಕ್, ಸಿಲ್ಕ್ ಮಾರ್ಕು ಹಾಕಿರ್ತೀವಿ, ಫುಲ್ ಸರ್ಟಿಫೈಡ್ ಆಗಿರುತ್ತೆ.
ಸೂಪರ್ ಆಗಿದೆ ಇದು. ಓಕೆ, ಈ ಚೆಕ್ಸ್ ಅಲ್ಲಿ ನೋಡಿ ಸಣ್ಣ ಬಾರ್ಡರ್ ಇದೆ, ಚೆನ್ನಾಗಿದೆ ಇದು.
ಚೆಕ್ಸ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ ಮೇಡಮ್. ಸಣ್ಣ ಬಾರ್ಡರ್, ದೊಡ್ಡ ಚೆಕ್ಸ್ ಕೇಳ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಪಲ್ಲು ನೋಡಿ ಮೇಡಮ್ ಹೇಗಿದೆ, ತುಂಬಾ ಗ್ರ್ಯಾಂಡ್ ಇದೆ, ತುಂಬಾ ಚೆನ್ನಾಗಿದೆ.
ವಾ, ಗ್ರ್ಯಾಂಡ್ ಇದೆಲ್ಲ ಪಲ್ಲು, ಸೂಪರ್.
ಈ ತರ ಸ್ಟೈಪ್ಸ್
ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಚಿಕ್ಕ ಬಾರ್ಡರ್ ಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು.
ಬೈ ಮಾಡ್ಕೋಬಹುದು. ಹೌದು ಮೇಡಮ್, ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ ತುಂಬಾ ಸೀರೆ ಅಂತೂ.
ಗ್ರೀನ್ ಮೇಲೆ ಇನ್ನ ಎತ್ ಕಾಣ್ತಿದೆ ಮೇಡಮ್ ನೋಡಿ, ಜರಿ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಿದೆ.
ಜರಿ ಎಲ್ಲ ಅಲ್ಲ.
ಪ್ರೈಸ್ ಇದೆಲ್ಲ ನಿಮ್ಗೆ ಅರೌಂಡ್ ಬರುತ್ತೆ 9,700 ಆಗುತ್ತೆ after discount madam.
Okay, blouse ಎಲ್ಲ ಪ್ಲೈನ್ ಬರುತ್ತಾ?
ಹಾ, ಬ್ಲೌಸ್ ಎಲ್ಲ ಪ್ಲೇನ್ ಬರುತ್ತೆ ಮೇಡಮ್.
ಪ್ಲೈನ್ ಬರುತ್ತೆ.
ಇದೆ Plain with border.
ಓಕೆ.
ನೋಡಿ ಮೇಡಮ್, ಸ್ಮಾಲ್ ಬಾರ್ಡರ್, ತೆನೆ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಕಡ್ಡಿ ಪಲ್ಲು ಬರುತ್ತೆ ನೋಡಿ ಮೇಡಮ್. ಸಿಂಪಲ್ ಯಾರ್ಗ್ ಬೇಕು ಅಂತಾರಲ್ಲ ಮೇಡಮ್, ಅವ್ರು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಈ ತರ
ಸೂಪರ್, ತುಂಬಾ ಟ್ರೆಡಿಷನಲ್ ಆಗಿದೆ ಇದು. ಸ್ಯಾರಿ ಕೂಡ ಕಲರ್ ಕೂಡ ಎಲ್ಲ ಟ್ರೆಡಿಷನಲ್ ಕಲರ್ ಇದೆ. ಸೂಪರ್ ಆಗಿದೆ ನೋಡಿ ಇದು.
ಎಲ್ಲ ಟ್ರೆಡಿಷನಲ್ ಕಲರ್. ಗ್ರೀನ್ ಅಂತೂ ತುಂಬಾ ಚೆನ್ನಾಗಿದೆ ಮೇಡಮ್, ಎವರ್ ಗ್ರೀನ್ ಕಲರ್ ಇದೆಲ್ಲ.
ಓಕೆ.
ಗ್ರೀನ್ ಕಲರ್ಸ್ ತುಂಬಾ ಚೆನ್ನಾಗಿದೆ. ಬಾರ್ಡರ್ ನೋಡಿ, ಇದು bottle green madam, contrast blouse ಬರುತ್ತೆ, ಪಿಂಕ್ ತುಂಬಾ ಚೆನ್ನಾಗಿದೆ.
ಇದು ಪಕ್ಕಾ ಗ್ರೀನ್ ಅಲ್ಲ,
Common bottle green, pure bottle green.
Magenta border ಇದೆ.
ಮೆಜಂತಾ ಬಾರ್ಡರ್ ಇದೆ ಮೇಡಮ್,
ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್.
ತುಂಬಾ ಚೆನ್ನಾಗಿದೆ.
ಇದೇನ್ ಪ್ರೈಸ್ ಆಗುತ್ತೆ?
ಇದೆಲ್ಲ ನಿಮ್ಗೆ ಅರೌಂಡ್ 10 ಒಳಗಡೆ ಬರುತ್ತೆ.
ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಚೆಕ್ಸ್ ಅಲ್ಲಿ ಕಾಂಟ್ರಾಸ್ಟ್ ಇದೆ, ದೊಡ್ಡ ಚೆಕ್ಸ್ ಅಲ್ಲಿ, ಡಬಲ್ ಚೆಕ್ಸ್ ಅಲ್ಲಿ.
ಹಾ ಹಾ, ಇದು ತೋರಿಸಿ, ಇದು ಚೆನ್ನಾಗಿದೆ. ಇದು ಆರೆಂಜ್ ಇದೆ ಅಲ್ಲ, ಗ್ರೀನ್ಗೆ ಆರೆಂಜ್ ಇದೆ.
ಇದು ಚೆನ್ನಾಗಿದೆ, ಆರೆಂಜ್ ಇದೆ.
ಸೂಪರ್ ಆಗಿದೆ ನೋಡಿ ಇದು ಕೂಡ ತುಂಬಾ ಗ್ರ್ಯಾಂಡ್ ಇದೆ.
ಹೌದು ಮೇಡಮ್, ಇದು ಚೆನ್ನಾಗಿದೆ ನೋಡಿ ಮೇಡಮ್,
ವಾವ್, ಸೂಪರ್.
ಎಷ್ಟು ರಿಚ್ ಕಾಣ್ತಿದೆ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದೇನ್ ಪ್ರೈಸ್ ಆಗ್ಬೋದು?
ಇದು 11,000 ಅರೌಂಡ್ ಬರ್ಬೋದು ಮೇಡಮ್.
ಓಕೆ,
Bentex border, small Bentex border, ತುಂಬಾ ಚೆನ್ನಾಗಿದೆ ನೋಡಿ.
okay ನೋಡಿ, ಚೆಕ್ಸ್ ಅಲ್ಲಿ ಇದೊಂದ್ ತರ ಇದೆ, ಇದು ಬೇರೆ ತರ ಇದೆ ಚೆಕ್ಸ್.
ದೊಡ್ಡ ಚೆಕ್ಸ್. ಇದು ಬೇರೆ ಚೆಕ್ಸ್, ಬಟ್ ಕಾಂಟ್ರಾಸ್ಟ್ ಬರಲ್ಲ, ಸೆಲ್ಫ್.
ಸೆಲ್ಫ್ ಬರುತ್ತೆ. ಓಕೆ,
ಇದು ಚೆನ್ನಾಗಿದೆ. ಯಾರು ಈ ತರ ಉಡ್ತಾರೆ ಅವ್ರು ಇದ್ರು ದೊಡ್ಡ ತಗೋಬಹುದು.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಇದು ನೋಡಿ,
ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇದೆ ಇದು ನೋಡಿ.
ತುಂಬಾ ಚೆನ್ನಾಗಿದೆ. ಚೆಕ್ಸ್ ಅಲ್ಲಿ ವೆರೈಟಿ ಇದೆ, ಪ್ಲೇನ್ ಅಲ್ಲಿ ವೆರೈಟಿ ಇದೆ, ತುಂಬಾ ವೆರೈಟಿ ಇದೆ.
ಇದು ಕಾಂಟ್ರಾಸ್ಟ್ ಅಲ್ಲಿ ಇನ್ನೊಂದು ವೆರೈಟಿ ಇದೆ ನೋಡಿ, ಚೆನ್ನಾಗಿದೆ. ಇದು ಕೂಡ ಪ್ಲೈನ್ ಬರುತ್ತೆ. ಮೆಜಂತನೇ ಬೇರೆ ಶೇಡ್ ಇದೆ, ಇದೊಂಥರ ಡಿಫ್ರೆಂಟ್ ಆಗಿದೆ.
ಹೌದು ಮೇಡಮ್, ನೋಡಿ ಬೇರೆ ತರ ಇದೆ, ಬೇರೆ ತರ ಇದೆ.
ಅವಾಗಲೇ ತೋರಿಸಿದ್ದು ಬೇರೆ ತರ ಇತ್ತು ಕಲರ್ ಗ್ರೀನ್, ಇದೇ ಬೇರೆ ತರ ಇದೆ. ಸೂಪರ್. ನೆಕ್ಸ್ಟ್ ಯಾವ ಕಾನ್ಸೆಪ್ಟ್ ಹೋಗೋಣ?
ದೊಡ್ಡ ಬಾರ್ಡರ್. ಕಂಚಿಯಲ್ಲಿ ಹೋಗೋಣ ಮೇಡಮ್.
ಕಂಚಿಯಲ್ಲಿ ಹೋಗೋಣ.
ಮೇಡಮ್ ಪ್ಯೂರ್ ಕಂಚಿ ಇದು. ಸ್ಟಾರ್ಟಿಂಗ್ ನಿಮ್ಗೆ 6 ಇಂದ ಸ್ಟಾರ್ಟ್ ಆಗುತ್ತೆ, 10 ಒಳಗಡೆ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ. ಇವಾಗ ನಾನು ತೋರಿಸಿದ ಇಷ್ಟೇ ಮೇಡಮ್. 12 ಸ್ಯಾರೀಸ್ 15 ಸ್ಯಾರೀಸ್ ಇದೆ. ತುಂಬಾ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಎಷ್ಟು ಗ್ರ್ಯಾಂಡ್ ಇದೆಲ್ಲ ಇದು.
ಇದೆಲ್ಲ budget friendly sarees, pure silk 100%
ಹಾ ಹಾ okay, ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈ ಆಗಿದೆ.
ಆಗಿದೆ. ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಇದೆ ನೋಡಿ ಮೇಡಮ್.
ತುಂಬಾ ಗ್ರ್ಯಾಂಡ್ ಇದೆ.
ರಿಚ್ ಪಲ್ಲು, ಸ್ಮಾಲ್ ಸ್ಮಾಲ್ ಫ್ಲವರ್ ಬುಟ್ಟ
ಓಕೆ, ಇವಾಗ ನೀವು ತೋರಿಸಿರೋದೆಲ್ಲ 6 ಇಂದ ಸ್ಟಾರ್ಟ್ ಆಗಿ 10ಗೆ ಎಂಡ್ ಆಗುತ್ತೆ ಪ್ರೈಸ್.
ಎಂಡ್ ಆಗುತ್ತೆ. ಹೌದು ಮೇಡಮ್, ನೋಡಿ ಗ್ರ್ಯಾಂಡ್ ಇದೆ ಬಾರ್ಡ್ರು.
ತುಂಬಾ ಗ್ರ್ಯಾಂಡ್ ಇದೆ ಇದು. ಮುಹೂರ್ತಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು.
ಇದು ಗಟ್ಟಿ ಬಾರ್ಡರ್ ಮೇಲೆ ಇದೊಂದಿದೆ, ಚೆನ್ನಾಗಿರುತ್ತೆ.
ಮುಹೂರ್ತಕ್ಕೆ, ಎಂಗೇಜ್ಮೆಂಟ್ಗೆ, ಸೀಮಂತಕ್ಕೆ ಚೆನ್ನಾಗಿರುತ್ತೆ ಇದೆಲ್ಲ.
ಹೌದು ಮೇಡಮ್, ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ.
ಗ್ರೀನ್ ಅಂತೂ ಇನ್ನ ಎತ್ತಿ ಕಾಣುತ್ತೆ ಮೇಡಮ್.
ಓಕೆ,
ಎಲಿಗೆಂಟ್ ಇದೆ. ಇನ್ನು ತುಂಬಾ ಗ್ರೀನ್ಸ್ ಇದೆ. ಇದು ಕಾಂಟ್ರಾಸ್ಟ್ ಬರುತ್ತೆ, ಸಣ್ಣ ಬಾರ್ಡರ್, ತುಂಬಾ ಚೆನ್ನಾಗಿದೆ. ಪ್ಯೂರ್ ಕಂಚಿ. ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 6,900 ಆಗುತ್ತೆ.
ಸೂಪರ್. 6,900 ಆಗುತ್ತೆ.
ಹೌದು ಮೇಡಮ್,
ಕಡಿಮೆ ಪ್ರೈಸ್ದು ಕಂಚಿ ಸೀರೆ ಬೇಕು ಅಂದ್ರೆ 6,900 ತಗೋಬಹುದು.
ತಗೋಬಹುದು. ಹೌದು ಮೇಡಮ್, 6,900.
ಸೂಪರ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. ಸ್ಮಾಲ್ ಸ್ಮಾಲ್ ಬುಟ್ಟಾಸ್, ಗಟ್ಟಿ ಬಾರ್ಡರ್ ಕಾಂಬಿನೇಷನ್ ಸಿಗುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್
ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ, ಕ್ಲೋಸ್ ವೀವಿಂಗ್ ಇದೆ ತುಂಬಾ ನೋಡಿ.
ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು ನೋಡಿ ಮೇಡಮ್, ಕ್ಲೋಸ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಜರಿ ಎಲ್ಲ ತುಂಬಾ ಕ್ಲೋಸ್ ಆಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು ಎಲ್ಲ. ಬ್ಲೌಸ್ ಪ್ಲೈನ್ ಕಾಂಟ್ರಾಸ್ಟ್ ಬರುತ್ತಾ, ಡಬಲ್ ಕಲರ್ ಬಂದಿದೆ, ಡ್ಯೂಯಲ್ ಶೇಡ್ ಇದೆ ಬ್ಲೌಸ್ ಅಲ್ಲಿ.
ಹಾ, ಕಾಂಟ್ರಾಸ್ಟ್ ಬರುತ್ತೆ. ಹೌದು ಮೇಡಮ್, ಹೌದು ಮೇಡಮ್.
ಸೂಪರ್
ಇದು ಬಾರ್ಡರ್
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಮೇಡಮ್.
ಇದು ಮೀಡಿಯಂ ಬಾರ್ಡರ್ ಆಯ್ತು, ಸ್ವಲ್ಪ ದೊಡ್ಡ ಬಾರ್ಡರ್ ನೋಡೋಣ ಇವಾಗ.
ಹಾ, ಓಕೆ ಮೇಡಮ್, ತೋರಿಸ್ತೀನಿ ನೋಡಿ. ಇದು ಒಂದ್ ಸೈಡ್ ದೊಡ್ಡ ಬಾರ್ಡರ್ ಬರುತ್ತೆ ಮೇಡಮ್, ಒಂದ್ ಸೈಡ್ ಚಿಕ್ಕ border.
Okay
Pattern diamond pattern ಬರುತ್ತೆ, ಫ್ಲವರ್ ಪ್ಯಾಟರ್ನ್, ಲೈನ್ಸ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಓಕೆ.
ಒಂದ್ ಸೈಡ್ ದೊಡ್ಡ ಬಾರ್ಡರ್, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
ಗ್ರೀನ್ಗೆ ಮೆಜಂತಾ, ಸೂಪರ್ ಕಾಂಬಿನೇಷನ್ ಇದೆ ನೋಡಿ ಇದು.
ಮೆಜಂತ ಸೂಪರ್ ಕಾಂಬಿನೇಷನ್ ಎತ್ ಕಾಣುತ್ತೆ ಇದೆಲ್ಲ ಒಂದ್ ಫಂಕ್ಷನ್ಸ್ ಅದಕ್ಕೆ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 9,700 ಆಗುತ್ತೆ ಮೇಡಮ್, 9,700.
9,700. ಓಕೆ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ, ಇದೊಂಥರ ಡಿಫ್ರೆಂಟ್ ಆಗಿದೆ ಡಿಸೈನ್ ಎಲ್ಲ, ಯೂನಿಕ್ ಡಿಸೈನ್ ಇದೆಲ್ಲ.
ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಪಲ್ಲು, ಬಾರ್ಡ್ರು, ಬಾಡಿ ತುಂಬಾ ಚೆನ್ನಾಗಿದೆ ಮೇಡಮ್.
ಸೂಪರ್.
ಇನ್ನ ಕಲೆಕ್ಷನ್ಸ್ ತುಂಬಾ ಇದೆ.
ಹಾ,
ಒಂದ್ಸತಿ ನಮ್ಮ ಶಾಪ್ ವಿಸಿಟ್ ಮಾಡಿ ನೋಡಿ. ಟೆಂಪಲ್ ಬಾರ್ಡ್ರು
ಸೂಪರ್ ಆಗಿದೆ ನೋಡಿ ಇದು ಕೂಡ.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಗ್ರೀನ್ಗೆ ರೆಡ್ ಇದೆ ಇದು ಬಾರ್ಡರ್.
ಪಲ್ಲು ಒಂದು ಹೇಳೇ ಬಿಡಿ, ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ಕೊಟ್ಟಿದ್ದಾರೆ ಫುಲ್ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಬಾರ್ಡರ್ ದೊಡ್ಡದಿದೆ ಅಲ್ಲ ಇದು ಕೂಡ.
ಇದೆಲ್ಲ brocade sarees madam, 10,000 range ಬರುತ್ತೆ.
ಬ್ರೊಕೆಟ್ಸ್ ಟೈಪ್ ಇದೆ ಇದು.
ತುಂಬಾ ಚೆನ್ನಾಗಿದೆ. ಸಣ್ಣ ಬಾರ್ಡ್ರು, ಸ್ಯಾರಿ ಫುಲ್ ಬ್ರೊಕೆಟ್ ನೋಡಿ, ಎಲಿಗೆಂಟ್ ಇದೆ.
ಫುಲ್ ಬ್ರೊಕೆಟ್ ಟೈಪ್ ಇದೆ ಇದೆಲ್ಲ ಅಲ್ಲ? ಅಥವಾ ಬ್ರೊಕೆಟ್ ಸ್ಯಾರಿನೇನಾ?
ಹೌದು, Brocade sarees madam ನೋಡಿ, ಪ್ಯೂರ್ ಕಂಚಿ ಮಾಡ್ಬೋದು.
okay, ಗ್ರೀನ್ ಅಲ್ಲಿ ಬ್ರೊಕೆಟ್ ಸ್ಯಾರಿ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಬೋದು, ಇದು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಬಾರ್ಡ್ರು ನೋಡಿ, ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಆಗ್ಬೋದು ಇದು?
ಇದು 10,800 ಆಗುತ್ತೆ ಮೇಡಮ್ ಆಫ್ಟರ್ ಡಿಸ್ಕೌಂಟ್.
ಓಕೆ
ನೋಡಿ ಮೇಡಮ್ ಹೇಗಿದೆ, ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ.
ಓಕೆ,
ನೋಡಿ ಮೇಡಮ್, ಇದೆಲ್ಲ 10 ಒಳಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಸೆಲ್ಫು ಗಟ್ಟಿ ಬಾರ್ಡ್ರು, ಪ್ಯಾಟರ್ನ್ ಡಿಫ್ರೆಂಟ್. ಇದು ನೋಡಿ ಬೆಂಟೆಕ್ಸ್ ಬಾರ್ಡ್ರು, ಚೆಕ್ಸ್ ಪ್ಯಾಟರ್ನ್ ನೋಡಿ, ತುಂಬಾ ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡ್ರು ಮತ್ತೆ ಇದು ಸ್ಮಾಲ್ ಸ್ಮಾಲ್ ಇದು ಬುಟ್ಟಾಸ್ ಟೈಪು, ತುಂಬಾ ಚೆನ್ನಾಗಿದೆ. ಇದು ನೋಡಿ ಡಿಫ್ರೆಂಟ್ ಇದೆ, ಗಟ್ಟಿ ಬಾರ್ಡ್ರು, ಮ್ಯಾಂಗೋ ಪ್ಯಾಟರ್ನ್. ನೋಡಿ ಸೆಲ್ಫ್ ಅಲ್ಲಿ ಗಟ್ಟಿ ಬಾರ್ಡ್ರು, ಡಿಫ್ರೆಂಟ್ ಡಿಸೈನು. ನೋಡಿ ಕಾಂಟ್ರಾಸ್ಟ್ ಬರುತ್ತೆ,
ಇದೇನ್ ಪ್ರೈಸ್ ಆಗುತ್ತೆ? ತುಂಬಾ ಗ್ರ್ಯಾಂಡ್ ಇದೆಯಲ್ಲ?
ತುಂಬಾ ಚೆನ್ನಾಗಿದೆ. ಇದು ಆಫ್ಟರ್ ಡಿಸ್ಕೌಂಟ್ 8,400 ಆಗುತ್ತೆ ಮೇಡಮ್.
8,400 ಆಗುತ್ತೆ. ಓಕೆ,
ನೋಡಿ ತುಂಬಾ ಚೆನ್ನಾಗಿದೆ.
ಈ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ನೋಡಿ, ಗ್ರೀನ್ಗೆ ರೆಡ್ ದೊಡ್ಡ ಬಾರ್ಡರ್ ಇದೆ.
ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಗಟ್ಟಿ ಬಾರ್ಡರ್ ಡಿಸೈನ್ ನೋಡಿ ಡಿಫ್ರೆಂಟ್ ಇದೆ, ಡೈಮಂಡ್ ಡಿಸೈನ್ ಆ ತರ ಬರುತ್ತೆ.
ಓಕೆ, ಇದು ಸ್ಮಾಲ್ ಚೆಕ್ಸ್ ಇದೆ ಅಲ್ಲ,
ಸ್ಮಾಲ್ ಚೆಕ್ಸ್ ಇದೆ, orange colour border, ಗಟ್ಟಿ ಬಾರ್ಡರ್ ಬರುತ್ತೆ,
orange colour border ಬರುತ್ತೆ. ಇನ್ನ ತುಂಬಾನೇ ವೆರೈಟೀಸ್ ಇದೆ ಈ ಶಾಪಲ್ಲಂತೂ. ನಾವೆಲ್ಲಾನು ವಿಡಿಯೋನಲ್ಲಿ ತೋರ್ಸಕ್ಕಾಗಲ್ಲ, ಏನಕ್ಕಂದ್ರೆ ಅಷ್ಟು ದೊಡ್ಡ ವಿಡಿಯೋ ಆಗ್ಬಿಡ್ತಿದ್ದು. ಅದರಿಂದ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ತುಂಬಾನೇ ಕಲೆಕ್ಷನ್ ಸಿಗುತ್ತೆ. ನೋಡಿ ಎಷ್ಟಿದೆ ನೋಡಿ ಇಲ್ಲಿ.
ಟೆಂಪಲ್ ಬಾರ್ಡರ್.
ಇವಾಗ ತೋರಿಸಿದ್ರೆ ಒಂದು 20-30 ಸಾರಿ ತೋರಿಸ್ಬಿಟ್ವಿ ಆಲ್ರೆಡಿ ನಾವು ಕಂಚಿನಲ್ಲಿ.
ಹೌದು ಮೇಡಮ್, ತುಂಬಾ ಇನ್ನ ಕಲೆಕ್ಷನ್ಸ್ ಇದೆ ಮೇಡಮ್, ಬರುತ್ತೆ.
ಗ್ರೀನಲ್ಲಂತೂ ತುಂಬಾ ಬರುತ್ತೆ ಅನ್ಸುತ್ತೆ.
ಹೌದು ಮೇಡಮ್. ನೋಡಿ ಲೈನ್ಸ್ ಬಾರ್ಡರ್ ತುಂಬಾ ಚೆನ್ನಾಗಿದೆ.
ಸೂಪರ್.
ಎಷ್ಟು ಕಲೆಕ್ಷನ್ಸ್ ಇದೆ. ಇನ್ನ ಹೆವಿಯಲ್ಲಿ ಕಂಚಿಯಲ್ಲಿ ತೋರಿಸ್ತೇನೆ ನೋಡಿ madam, pure handloom.
okay,
ನೋಡಿ madam, pure handloom, pure silk. ಇದಕ್ಕೆ ಸಪರೇಟ್ ಕೌಂಟರ್ ಇದೆ ಆ ಕಡೆ ನೋಡಿ madam. Counter full pure counter, pure Kanchi, pure handloom.
pure Kanchi.
Fancy border ಸಿಗುತ್ತೆ, ವಿತೌಟ್ ಬಾರ್ಡರ್ ಸಿಗುತ್ತೆ, ಗಟ್ಟಿ ಬಾರ್ಡರ್ ಸಿಗುತ್ತೆ, ತುಂಬಾ ಇದೆ
ಇವತ್ತು ಸ್ವಲ್ಪ ಮಾತ್ರ ನೋಡೋಣ ನಾವು ಇವತ್ತು ವಿಡಿಯೋನಲ್ಲಿ.
ನೋಡಿ ಮೇಡಮ್. ಇದೆಲ್ಲ ಪ್ರೀಮಿಯಂ ಕಲೆಕ್ಷನ್ಸ್, ಸೊ ತುಂಬಾ ಕಲೆಕ್ಷನ್ಸ್ ಇದೆ. 19-20 ಇಂದ 1 ಲಕ್ಷ ತನಕ ಇದೆ ಮೇಡಮ್. ಪ್ಯೂರ್ ಹ್ಯಾಂಡ್ಲೂಮು, ಪ್ಯೂರ್ ಜರಿ ಬರುತ್ತೆ.
ಓಕೆ
ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ ಮೇಡಮ್, ತುಂಬಾ ಪ್ಯಾಟರ್ನ್ ಇದೆ, ಇನ್ನ ಇದೆ.
ಓಕೆ,
ಒಂದ್ಸತಿ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಇನ್ನ ತೋರಿಸ್ತೀವಿ. ನವರಾತ್ರಿ ಸ್ಪೆಷಲ್ ಗ್ರೀನ್ ಉಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಈ ಗ್ರೀನ್ ಓಪನ್ ಮಾಡಿ, ಆರೆಂಜ್ ಇದೆಯಲ್ಲ.
ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಪ್ಯೂರ್ ಜರಿ ಬರುತ್ತೆ, ಪ್ಲಸ್ ಪ್ಯೂರ್ ಹ್ಯಾಂಡ್ಲೂಮ್, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಲೋಟಸ್ ಮೋಟಿವ್ಸ್ ಇದೆ ಅಲ್ಲ ಸೆಂಟ್ರಲ್ ಎಲ್ಲ.
ಹೌದು ಮೇಡಮ್, ನೋಡಿ ತುಂಬಾ ಚೆನ್ನಾಗಿದೆ.
ಸೂಪರ್.
ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಓಕೆ,
ಈ ತರ
ಇದು ಗ್ರೀನ್ಗೆ ಮೆಜಂತನ ಆರೆಂಜ್ ಬರುತ್ತಾ ಇದು?
ಇದು ಗ್ರೀನ್ಗೆ ಮೆಜಂತ ಬರುತ್ತೆ ಮೇಡಮ್.
ಮೆಜಂತ.
ಡಿಫ್ರೆಂಟ್ ಇದೆ ಡಿಸೈನ್. ಯಾರ್ಯಾರಿಗೆ ನವರಾತ್ರಿ ಬೇಕು, ಇದು ಸೀರೆ ಬೇಕು, ಗ್ರೀನ್ ಬೇಕು ಸ್ಯಾರಿ ಅಂತ ಅವ್ರು ವಿಸಿಟ್ ಮಾಡ್ಕೋಬಹುದು.
ಹಾ,
Navratri special green.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಕಾನ್ಸೆಪ್ಟ್, ಫುಲ್ ಡಿಫ್ರೆಂಟ್ ಆಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಇನ್ನೂ ಚೆನ್ನಾಗಿದೆ ಮೇಡಮ್. ನೋಡಿ, Ivory super colour combination pattern ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಗ್ರೀನ್ಗೆ ivory super ತುಂಬಾ ಗ್ರ್ಯಾಂಡ್ ಇದೆಲ್ಲ.
ತುಂಬಾ ರಿಚ್ ಆಗಿದೆ, ತುಂಬಾ ಗ್ರ್ಯಾಂಡ್ ಇದೆ. ಆರಾಮಾಗಿ ನವರಾತ್ರಿ ಮುಗಿಸ್ಬೋದು ಮೇಡಮ್. ತುಂಬಾ ಚೆನ್ನಾಗಿದೆ ಡಿಸೈನ್ಸ್, ಲೈನ್ಸ್ ಪ್ಯಾಟರ್ನ್ ನೋಡಿ. ಈ ತರ ಆನೆ, ಈ ತರ ಜಿಂಕೆ ಇದೆಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಅಂತೂ.
ಓಕೆ, ಇದೊಂಥರ ಮೀನಾಕರಿ ವರ್ಕ್ ಎಲ್ಲ ಡಿಫ್ರೆಂಟ್ ಆಗಿದೆಲ್ಲ ಕಾನ್ಸೆಪ್ಟ್ ಇದು. ತುಂಬಾ ಚೆನ್ನಾಗಿದೆ, ತುಂಬಾ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು.
ಹೌದು ಮೇಡಮ್, ಯೂನಿಕ್ ಡಿಸೈನ್ ಮೇಡಮ್.
ಈ ಸ್ಯಾರಿ ತುಂಬಾನೇ ಚೆನ್ನಾಗಿದೆ.
ಹೌದು, ತುಂಬಾ ಚೆನ್ನಾಗಿದೆ.
ಸ್ಯಾರಿ ಪೂರ್ತಿ ಇದೇ ತರ ಬರುತ್ತಾ?
ಸಾರಿ ಪೂರ್ತಿ ಇದೇ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ,
ಕಾಂಟ್ರಾಸ್ಟ್ ಬಂದಿರೋದ್ರಿಂದ ಐವರಿ ಕಲರು ತುಂಬಾ ಗೆಟಪ್ ಇದೆ ಸ್ಯಾರಿ ಅಂತ.
ತುಂಬಾ ಗೆಟಪ್ ಇದೆ ಮೇಡಮ್.
ಏನ್ ಪ್ರೈಸ್ ಆಗುತ್ತೆ ಇದು?
ಅದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ 31,000 ಆಗುತ್ತೆ ಮೇಡಮ್.
31,000 ಆಗುತ್ತೆ.
ಅದೇ 1 ಲಕ್ಷ ತನಕ ಇದೆ ಕಲೆಕ್ಷನ್ಸ್. ತುಂಬಾ ಚೆನ್ನಾಗಿದೆ,
ಸೂಪರ್.
ತುಂಬಾ ರಿಚ್ ಆಗಿದೆ ಕಲರ್ ಕಾಂಬಿನೇಷನ್. ಇನ್ನ ಯಾರಿಗೆ ದೊಡ್ಡ ಬಾರ್ಡರ್ ಬೇಕು ಅವ್ರು ಇದು ತಗೋಬಹುದು ಮೇಡಮ್. ತುಂಬಾ ಚೆನ್ನಾಗಿದೆ ನೋಡಿ ಕಲರ್. ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್. ನೋಡಿ ಮೇಡಮ್, ದೊಡ್ಡ ಬುಟ್ಟ ಕೂಡ ಇದೆ ನೋಡಿ, ದೊಡ್ಡ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ತುಂಬಾ ದೊಡ್ಡ ಬುಟ್ಟ ಕೂಡ ಇದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
Contrast blouse madam, yellow colour.
So ತುಂಬಾ ಚೆನ್ನಾಗಿದೆ ಡಿಸೈನ್. ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ 20 ಒಳಗಡೆ ಬರುತ್ತೆ ಮೇಡಮ್.
20 ಒಳಗಡೆ ಬರುತ್ತೆ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್ ಕಾಂಬಿನೇಷನ್, ಸೂಪರ್ ಡಿಸೈನ್, ತುಂಬಾ ಎಲಿಗೆಂಟ್ ಡಿಸೈನ್.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಬ್ಲೌಸ್ ಬರುತ್ತೆ ಮೇಡಮ್.
ಕಾಂಟ್ರಾಸ್ಟ್ ಬರುತ್ತೆ. ಓಕೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ನೋಡಿ, ದೊಡ್ಡ ಬಾರ್ಡರ್ ಪ್ಲಸ್.
ಸೆಲ್ಫಲ್ಲಿ ಕೂಡ ಸಿಗುತ್ತಲ್ಲ ಗ್ರೀನ್ ಅಲ್ಲಿ, ಕಂಚಿಯಲ್ಲಿ ಸೆಲ್ಫ್ ಸಿಗುತ್ತೆ.
ಸೆಲ್ಫು ಸಿಗುತ್ತೆ ಮೇಡಮ್, ಸೆಲ್ಫ್ ಸಿಗುತ್ತೆ. ಕಾಂಟ್ರಾಸ್ಟು ಇದೆ, ಟರ್ನಿಂಗ್ ಬಾರ್ಡರ್ ಟೈಪ್ ಇದೆ.
ಓಪನ್ ಮಾಡಿ, ಅದು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಅನ್ಸುತ್ತೆ ಅದು.
ಇದಕ್ಕೂ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಇದೆಲ್ಲ ಟರ್ನಿಂಗ್ ಬಾರ್ಡರಾ?
ಅದೆಲ್ಲ ಟರ್ನಿಂಗ್ ಬಾರ್ಡರ್ ಬರುತ್ತೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಮೆಜೆಂತಾ ಇದೆ ಅದು ಬ್ಲೌಸು.
ಮೆಜಂತ ಬರುತ್ತೆ. ಡಿಸೈನು ಡಿಫ್ರೆಂಟ್ ಇದೆ, ಸ್ವಲ್ಪ ಡಿಸೈನ್ಸ್ ಇದೆ ಮೇಡಮ್.
ಬುಟ್ಟ ಎಲ್ಲ ಡಿಫ್ರೆಂಟ್ ಆಗಿದೆ.
ಊಟ ನೋಡಿ, ಪಲ್ಲುನು ಡಿಫ್ರೆಂಟ್ ಆಗಿದೆ, ಬ್ಲೌಸ್ ಬರುತ್ತೆ
ಇದು ಬ್ಲೌಸ್ ಬರುತ್ತೆ. ಓ, ಗ್ರೀನ್ಗೆ ಆರೆಂಜ್ ಕಲರ್ ಬಂದಿದೆ, ಮೆಜಂತಾ ಇದು, ಆರೆಂಜ್ ಅಲ್ಲ.
ಆರೆಂಜ್ ಕಲರ್ ಮೆಜಂತ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತ ನೋಡಿ, ತುಂಬಾ ರಿಚ್ ಆಗಿದೆ ನೋಡಿ ಮೇಡಮ್.
ಸೂಪರ್ ಕಾಂಬಿನೇಷನ್ ಇದೆ ನೋಡಿ.
ಪ್ಯೂರ್ ಹ್ಯಾಂಡ್ಲೂಮು, ರಿಚ್ ಪಲ್ಲು ಬರುತ್ತೆ, ಗಟ್ಟಿ ಬಾರ್ಡ್ರು, ಡಿಫ್ರೆಂಟ್ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಲ್ಲ ಇದು ಡಿಸೈನು.
ಹೌದು ಮೇಡಮ್, ಎರಡು ಮಿಕ್ಸ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಸಿಲ್ವರ್ ಗೋಲ್ಡ್ ಎರಡು ಮಿಕ್ಸ್ ಆಗಿದೆ. ಬುಟ್ಟ ತುಂಬಾ ಬೇರೆ ತರ ಇದೆ ಒಂಥರ, ತುಂಬಾ ಚೆನ್ನಾಗಿದೆ.
ಇನ್ನ ಗ್ರೀನ್ ಅಲ್ಲಂತೂ ತುಂಬಾ ಎದ್ ಕಾಣುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್. ಗಂಡು ಬೇರುಂಡು ಪ್ಯಾಟರ್ನ್ ಬರುತ್ತೆ, ಕಾಂಟ್ರಾಸ್ಟ್ ಬಾರ್ಡರ್, ಗಟ್ಟಿ ಬಾರ್ಡರ್, ಸ್ಮಾಲ್ ಬಾರ್ಡರ್ ಪ್ಲಸ್ ನೋಡಿ ಉದ್ದ ಡಿಸೈನ್ ಈ ತರ ಜುಮ್ಕಿ ಟೈಪ್ ಡಿಸೈನ್ಸ್.
ಓಕೆ.
ಇದು ಸ್ಮಾಲ್ ಬುಟ್ಟ ಪ್ಲಸ್ ಟರ್ನಿಂಗ್ ಡಿಸೈನ್ಸ್, ತುಂಬಾ ಚೆನ್ನಾಗಿದೆ.
ಓಕೆ.
ಇನ್ನ ಕಲೆಕ್ಷನ್ಸ್ ಇದೆ ನಮ್ ಸ್ಟೋರ್ ಅಲ್ಲಿ, ಒಂದ್ಸತಿ ವಿಸಿಟ್ ಮಾಡಿದ್ರೆ ತುಂಬಾ ಕಲೆಕ್ಷನ್ಸ್ ತೋರಿಸ್ತೀವಿ ಮೇಡಮ್.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ದಾದ್ರು ಸೀರೆ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಾನು ಕೊಟ್ಟಿರೋ ನಮಗೆ ವಾಟ್ಸಪ್ ಮಾಡಿದ್ರೆ ಅವರು ಸೀರೆನ ತೆಗೆದಿಟ್ಟಿರ್ತಾರೆ. ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನೀವು ಪೋರ್ಟರ್ ಮುಖಾಂತರ ಸೀರೆಗಳನ್ನ ಬುಕ್ ಮಾಡ್ಕೊಳ್ಬೋದು. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇನ್ನೇ ನವರಾತ್ರಿ ಹಬ್ಬ ಹತ್ರ ಬರ್ತಿದೆ, ಆದ್ರಿಂದ ಆದಷ್ಟು ಬೇಗ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.